ಯೋಗ ಮತ್ತು ನೈಸರ್ಗಿಕ ಚಿಕಿತ್ಸೆಯ ಮೂಲಕ ಹೃದಯದ ಆರೋಗ್ಯ ನಿರ್ವಹಣೆ. ಯೋಗದ ಪಾತ್ರ: ಹೃದಯದ ನೈಜ ಸ್ನೇಹಿತ. ದಿನಕ್ಕೆ ಕನಿಷ್ಠ 30 ನಿಮಿಷಗಳಷ್ಟು ಯೋಗಾಭ್ಯಾಸ. ಯೋಗವನ್ನು ದೇಹ ಮನಸ್ಸಿನ ಸಮತೋಲನದ ಸಾಧನವಾಗಿ ಪರಿಗಣಿಸಲಾಗುತ್ತದೆ. ಇದನ್ನು ನಿಯಮಿತವಾಗಿ ಅಭ್ಯಾಸ ಮಾಡುವುದರಿಂದ ಹೃದಯದ ಮೇಲೆ ಉಂಟಾಗುವ ಒತ್ತಡವು ಕಡಿಮೆಯಾಗುತ್ತದೆ. ನೈಸರ್ಗಿಕ ಚಿಕಿತ್ಸೆಯ ವಿಧಾನಗಳು. ನೈಸರ್ಗಿಕ ಚಿಕಿತ್ಸೆಯಲ್ಲಿ ದೇಹದ ಸ್ವಾಭಾವಿಕ ಚಿಕಿತ್ಸಾ ಶಕ್ತಿಯನ್ನು ಉತ್ತೇಜಿಸುವುದು ಮುಖ್ಯ. ಇದು ಔಷಧರಹಿತ, ಸಹಜ ಚಿಕಿತ್ಸಾ ಪದ್ಧತಿಯಾಗಿದೆ. 1. ನೀರಿನ ಚಿಕಿತ್ಸೆ. ತಾಪಮಾನ ನಿಯಂತ್ರಿತ ನೀರು ಉಪಯೋಗಿಸುವ ಮೂಲಕ ರಕ್ತ ಪ್ರವಾಹವನ್ನು ಸುಧಾರಿಸುತ್ತಾರೆ. 2. ಮಣ್ಣಿನ ಪಟ್ಟಿ. ಹೊಟ್ಟೆಗೆ ಅಥವಾ ನಾಭಿಗೆ ಮಣ್ಣಿನ ಪ್ಯಾಕ್ ಹಾಕುವುದರಿಂದ ಆಂತರಿಕ ಉರಿ ಮತ್ತು ಒತ್ತಡ ಕಡಿಮೆಯಾಗುತ್ತದೆ. 3. ಫಲಾಹಾರ ಮತ್ತು ಸಸ್ಯಾಹಾರ. ಹೃದಯಸ್ನೇಹಿ ಆಹಾರ ಪದ್ಧತಿಯಾಗಿ ಫೈಬರ್ ಮತ್ತು ಆಂಟಿಆಕ್ಸಿಡಂಟ್ಗಳಿರುವ ಆಹಾರ ಸೇವನೆಯು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. 4. ಕಟಿ ಸ್ನಾನ ಸ್ಪೈನ್ ಬಾತ್. ನರಮಂಡಲದ ವಿಶ್ರಾಂತಿಗೆ ಸಹಕಾರಿಯಾಗಿ ಒತ್ತಡ ನಿವಾರಣೆಗೆ ಉಪಯುಕ್ತ. 5. ಆಹಾರ ನಿಯಂತ್ರಣ. ಕಡಿಮೆ ಕೊಬ್ಬು ಮತ್ತು ಉಪ್ಪು ಇರುವ ಆಹಾರ ಸೇವಿಸಿ. ಹಣ್ಣು, ತರಕಾರಿ, ಸಂಪೂರ್ಣ ಧಾನ್ಯಗಳು ಮತ್ತು ಆರೋಗ್ಯಕರ ಕೊಬ್ಬು ಒಮೆಗಾ-3 ಅಳವಡಿಸಿಕೊಳ್ಳಿ. 6. ತೂಕ ನಿಯಂತ್ರಣ. ಆರೋಗ್ಯಕರ ತೂಕ ಕಾಪಾಡಿಕೊಳ್ಳಿ. 7. ತೀವ್ರವಾದ ಒತ್ತಡವನ್ನು ನಿಯಂತ್ರಿಸಿ. ನಿಯಮಿತ ವಿಶ್ರಾಂತಿ, ಹವಾಮಾನ ಬದಲಾವಣೆ, ನಗು ಇತ್ಯಾದಿ ಸಹಾಯಕ. ಯೋಗ ಮತ್ತು ನೈಸರ್ಗಿಕ ಚಿಕಿತ್ಸೆಯು ಕೇವಲ ಚಿಕಿತ್ಸಾ ವಿಧಾನಗಳಲ್ಲ, ಅವು ದೈನಂದಿನ ಜೀವನದ ಭಾಗವಾಗಬೇಕು. ಔಷಧಗಳಿಗೆ ಬದಲಿ ಮಾತ್ರವಲ್ಲ, ಇವು ಹೃದಯದ ರಕ್ಷಕವಾಗಿವೆ. ನಮ್ಮ ಶ್ವಾಸ, ಆಹಾರ, ಚಲನೆ ಮತ್ತು ಮನಸ್ಸುಗಳ ಸಮತೋಲನವೇ ನಿಜವಾದ ಆರೋಗ್ಯಕ್ಕೆ ದಾರಿ. ಬದಲಾಗೋಣ, ನೈಸರ್ಗಿಕವಾಗಿ ಬಾಳೋಣ, ಹೃದಯವನ್ನು ಕಾಪಾಡೋಣ.